ದೇವಿ ಪುರಾಣದ ಹನ್ನೊಂದನೆಯ ಅಧ್ಯಾಯ. ಪರದೇವತೆಯ ಹುರುಂಕಾರದಿಂದ ಧೂಮ್ರಲೋಚನನು ಬೂದಿಯಾದನು. ಸುಗ್ರೀವನು ಹೋಗಿ ಶುಂಭನ ಪಾದಗಳಿಗೆ ನಮಸ್ಕರಿಸಿ, ಪ್ರಭು, ಅವಳ ಮಾತು ಬಹಳ ನಗೆ ತರಿಸುವಂಥದ್ದಾಗಿದೆ. ನೀವೇ ಹೋಗಿ ಅವಳ ಜೊತೆಗೆ ಯುದ್ಧ ಮಾಡಿ ಅವಳನ್ನು ಜಯಿಸಬೇಕಂತೆ. ಆಗ ಮಾತ್ರ ಅವಳು ಇಲ್ಲಿಗೆ ಬರುತ್ತಾಳಂತೆ. ಇಲ್ಲವಾದರೆ ಈ ಸಂಬಂಧ ಸಾಧ್ಯವಿಲ್ಲ ಎಂದು ನಿಷ್ಠುರವಾಗಿ ಹೇಳಿಬಿಟ್ಟಳು. ಪ್ರಭು, ಈ ಮಾತು ಹೇಗಿದೆ ಎಂಬುದನ್ನು ನೀವೇ ಪರಾಂಬರಿಸಿ ಎಂದು ತನ್ನ ದೊರೆಯಾದ ಶುಂಭನಿಗೆ ನಮಸ್ಕರಿಸಿ ವಿನಂತಿ ಮಾಡಿಕೊಂಡನು. ರಾಜನ್, ನಾನವಳಿಗೆ ಬಹುರೀತಿಯಿಂದ ತಿಳಿಸಿ ಹೇಳಿದೆ, ಆದರೆ ಅವಳು ಆ ಮಾತನ್ನೇ ಕೇಳಲಿಲ್ಲ. ಅವಳ ಗರ್ವವು ಹೇಳಲಿಕ್ಕೆ ಅಸಾಧ್ಯವಾಗಿದೆ. ಸರ್ವರನ್ನು ಕೂಡಿಕೊಂಡು ನಿಮ್ಮ ದೊರೆಗೆ ನನ್ನೊಂದಿಗೆ ಯುದ್ಧಕ್ಕೆ ಬಾ ಎಂದು ಹೇಳು ಎಂದು ನುಡಿಯುತ್ತಾಳೆ. ಅಂದ ಮೇಲೆ ಮಹಾರಾಜ, ಅವಳನ್ನು ಹಿಡಿದು ತರುವ ಯೋಚನೆಯನ್ನೇ ಮಾಡುವುದು ಉತ್ತಮವಾಗಿದೆ ಎಂದು ತಿಳಿಸಿದನು. ಆ ಸ್ತ್ರೀಯೊಂದಿಗೆ ನಾನು ಯುದ್ಧಕ್ಕೆ ಹೋಗಬೇಕೇ? ಸುಗ್ರೀವನ ಮಾತನ್ನು ಕೇಳಿ ಶುಂಭನು ಬಹು ಸಿಟ್ಟಿಗೆದ್ದನು. ನಿಮಗೆಲ್ಲ ಈ ಮಾತು ಸರಿ ಎನಿಸುವುದೇ ಎಂದು ತನ್ನ ಪರಿವಾರದವರನ್ನು ಗಹಗಹಿಸಿ ನಗುತ್ತ ಪ್ರಶ್ನೆ ಮಾಡಿದನು. ನಂತರ ಅತ್ತಿತ್ತ ನೋಡಿ, ಎಲೋ ಧೂಮ್ರಲೋಚನ, ನೀನು ನಿನ್ನ ಸೈನ್ಯ ಬಲವನ್ನೆಲ್ಲ ತೆಗೆದುಕೊಂಡು ಪ್ರಯಾಣಕ್ಕೆ ಸಿದ್ಧನಾಗು. ಆ ಸೊಕ್ಕಿನ ಸ್ತ್ರೀಯನ್ನು ಮುಂದಲೆ ಹಿಡಿದುಕೊಂಡು ನನ್ನಲ್ಲಿಗೆ ಎಳೆದುಕೊಂಡು ಬಾ ಎಂದು ಅಪ್ಪಣೆ ಕೊಟ್ಟನು. ಸರ್ವ ದೇವತೆಗಳನ್ನು ಗೆದ್ದು ಸರ್ವಲೋಕಗಳಿಗೂ ಒಬ್ಬನೇ ಅಧಿಪತಿಯಾದ ನನ್ನೊಡನೆ ಯುದ್ಧ ಮಾಡುವೆನೆಂದು ಒಬ್ಬ ಸ್ತ್ರೀಯಳು ಹೇಳುವುದು ನಮಗೆ ಅವಮಾನಕರವಾಗಿದೆ. ನನಗೆ ಅವಳು ಈ ರೀತಿಯಾಗಿ ಪ್ರಶ್ನೆ ಮಾಡಿದಳೇ ಎಂದು ಕೋಪದಿಂದ ನುಡಿದನು. ಹತ್ತು ಖರ್ವ ಮಾಂಡಲಿಕ ದೊರೆಗಳು ಸಹಿತಾಗಿ ಧೂಮ್ರಲೋಚನನು ಪ್ರಯಾಣಕ್ಕೆ ಸಿದ್ಧನಾದ. ನಿತ್ಯವಸ್ತು ಪರಬ್ರಹ್ಮಳೆನಿಸುವ ದೇವಿಯು ವಾಸವಾಗಿದ್ದ ಹಿಮಗಿರಿಗೆ ನಡೆದುಕೊಂಡು ಬಂದು ದೇವಿಗೆ ಅತಿ ಸಮೀಪದಲ್ಲಿಯೇ ತನ್ನ ರಥವನ್ನು ನಿಲ್ಲಿಸಿ ಗರ್ವದಿಂದ ಹೀಗೆ ಮಾತನಾಡಿಸಿದ. ಎಲೈ ದೇವಿಯೇ, ನಾನು ಧೂಮ್ರಲೋಚನನು. ನಾನು ನನ್ನ ಸೈನ್ಯ ಸಮೇತವಾಗಿ ಬಂದಿದ್ದೇನೆ ಎಂದು ಕೊಬ್ಬಿನಿಂದಲೇ ದೇವಿಗೆ ಮಾತನಾಡಿದನು. ನೀನು ಸುಮ್ಮನೆ ನಮ್ಮೊಂದಿಗೆ ಬಂದೆಯಾದರೆ ಸರಿ, ಇಲ್ಲವಾದರೆ ನಾನು ನಿನ್ನ ಮುಂದೆಲೆ ಹಿಡಿದುಕೊಂಡು ಎಳೆದುಕೊಂಡು ನಮಗೆ ಶುಂಭನು ತೆಗೆದುಕೊಂಡು ಬಾ ಎಂದು ಆಜ್ಞೆ ಮಾಡಿದ್ದಾನೆ ಎಂದು ಧೂಮ್ರಾಕ್ಷನು ನುಡಿಯತೊಡಗಿದನು. ಅದೇ ತಡ ದೇವಿಯು ಕೋಪದಿಂದ ಹುಂಕರಿಸುತ್ತಾ ಆತನೆಡೆಗೆ ತಿರುಗಿ ನೋಡಿದಾಗ ಆ ಕಣ್ಣಿನ ಕಿಡಿಗಳಿಂದಲೇ ಧೂಮ್ರಾಕ್ಷನು ನಿಂತಲ್ಲಿಯೇ ಭಸ್ಮವಾಗಿ ಹೋದ.
ಪರದೇವಿಯ ಆಗಿನ ಉಗ್ರತೆ ಹಾಗಿತ್ತು. ಧೂಮ್ರಾಕ್ಷನು ಭಸ್ಮೀಭೂತನಾದೊಡನೆಯೇ ಅವನ ದಂಡು ದೇವಿಯ ಸುತ್ತಲೂ ಮುತ್ತಿ ಕೋಪದಿಂದ ಅವಳನ್ನು ಬಿಡಬೇಡಿರಿ, ಹೊಡೆಯಿರಿ, ಕೊಲ್ಲಿರಿ, ಅವಳನ್ನು ಶುಂಭ ಮಹಾರಾಜನ ಬಳಿಗೆ ಎಳೆದುಕೊಂಡು ಹೋಗಿರಿ, ಅವನು ಇವಳನ್ನು ಕೊಲೆ ಕೊಲೆ ಮಾಡದೆ ಬಿಡುವುದೇ ಇಲ್ಲ ಎಂದು ವೀರಭಟರ ಗುಂಪು ಕೂಗಾಡತೊಡಗಿತು. ಈ ಯುಕ್ತಿಯು ಬಹಳೇ ಯೋಗ್ಯವಾದುದೆಂದು ತೀರ್ಮಾನಿಸಿದ ಕೆಲವು ರಣಸಾಹಸಿಗರು ಹರಿಣ ಶಿಕಾರಿಯ ಬಲೆಗಳನ್ನು ಒಗೆದರು. ಭಯಂಕರವಾದ ಉರುಳು ಪಾಶಗಳನ್ನು ಹಿಡಿದುಕೊಂಡು ದೇವಿಯನ್ನು ಮುತ್ತಿದರು. ಇವಳು ಬಹಳ ದುರಹಂಕಾರಿಯಾಗಿದ್ದಾಳೆ, ಬಿಡಬೇಡಿರಿ ಎಂದು ರಾಕ್ಷಸ ಸೈನ್ಯವು ಕೂಗಾಡತೊಡಗಿತು. ದೇವಿಯು ಧನಸ್ಸನ್ನೇರಿಸಿ ರಾಕ್ಷಸರನ್ನು ಒಬ್ಬೊಬ್ಬರನ್ನಾಗಿ ಕೊಂದು ಹಾಕಿದಳು. ಹದನವಾದ ಬಾಣಗಳನ್ನು ಗಾಳಿಯಲ್ಲಿ ಉರುಳುವಂತೆ ಪ್ರಯೋಗಿಸಿದಳು. ಆ ಬಾಣಗಳಿಂದ ಆನೆ ಕುದುರೆಯ ರುಂಡಗಳು ಹಾರಿ ಹಾರಿ ಬಿದ್ದವು. ಎಡಬಿಡದೆ ಸುರಿಯುತ್ತಿರುವ ರಕ್ತದಿಂದಾಗಿ ಸೂರ್ಯ ಕಿರಣಗಳು ಕಾಣದಂತೆ ಕತ್ತಲೆ ಆವರಿಸಿಬಿಟ್ಟಿತು. ಇವಳು ಮಹಾಬಲಿಷ್ಠಳಾಗಿದ್ದಾಳೆ, ಇವಳನ್ನು ಸಿಟ್ಟಿಗೆಬ್ಬಿಸಿದರೆ ನಮ್ಮ ಸೈನ್ಯವನ್ನೆಲ್ಲ ನಾಶ ಮಾಡಿಬಿಡುತ್ತಾಳೆ. ಆ ಆಲೋಚನೆಯನ್ನು ಬಿಟ್ಟು ಬಿಡಿರಿ, ಇವಳನ್ನು ಕಟ್ಟಿಹಾಕಿಬಿಡಿ ಎನ್ನುತ್ತಾ ಬಹುದೊಡ್ಡ ಸೈನ್ಯವು ಗುಂಪು ಗುಂಪಾಗಿ ಸೇರಿ ಬಹು ಆರ್ಭಟ ಮಾಡುತ್ತ ಕತ್ತಲೆಯಂತೆ ದೇವಿಯನ್ನು ಮುತ್ತಿಗೆ ಹಾಕಿಬಿಟ್ಟರು. ದೇವಿಯ ಮೇಲೆ ದೈತ್ಯ ಸೈನಿಕರು ಬಾಣ, ತ್ರಿಶೂಲ, ವನಿಕೆ, ಕತ್ತಿ, ಭಾಲೆ, ಚಕ್ರ, ಗದೆ ಮುಂತಾದ ಅನೇಕ ಆಯುಧಗಳನ್ನು ಒಂದರ ಮೇಲೊಂದು ಬೀಳುವಂತೆ ಪ್ರಯೋಗಿಸಿದರು. ದೇವಿಯು ಎಲ್ಲ ಆಯುಧಗಳನ್ನು ತೀವ್ರವಾಗಿ ಕತ್ತರಿಸಿ ಹಾಕಿ ಹಿಡಿಯಬೇಕೆಂದು ಮುಂದೆ ಬಂದ ಸಮರ್ಥ ರಾಕ್ಷಸರನ್ನು ಕತ್ತಿಯಿಂದ ತರಿದು ನುಚ್ಚು ನೂರು ಮಾಡಿದಳು. ದಾಳಿಕೋರರು ಹಿಮ್ಮೆಟ್ಟಿದರು. ಆನೆ ಕುದುರೆಗಳೆಲ್ಲ ನಾಶವಾಗಿ ಹೋದವು. ಒಟ್ಟಾರೆ ಧೂಮ್ರಾಕ್ಷನ ದೊಡ್ಡ ಸೈನ್ಯವೆಲ್ಲ ಪುಡಿಪುಡಿಯಾಗಿ ಹೋಯಿತು. ದೇವಿಯು ಯುದ್ಧ ಮಾಡುತ್ತಿರುವುದನ್ನು ನೋಡಿದ ಸಿಂಹವು ಮೇಲಕ್ಕೆದ್ದು ಆಕಳಿಸಿ ಮೈ ಮಿರಿದು ಕಟಬಾಯಿ ತೆರೆದು ಆ ಎಂದು ಗುಡುಗು ಹಾಕಿತು. ಚಂಗನೆ ರಾಕ್ಷಸರ ಮೇಲೆ ಹಾರಿ ಬೇಟೆಯಾಡತೊಡಗಿತು. ಅದು ಬಹಳಷ್ಟು ದೈತ್ಯರನ್ನು ನಾಶ ಮಾಡಿತು. ದೇವಿಯ ವಾಹನವಾದ ಸಿಂಹವು ಬೇಟೆಯಾಡುವುದನ್ನು ನೋಡುವಂತಿತ್ತು.
ಸಿಂಹವು ಪಂಜರಗಳಿಂದ ಹೊಡೆಯುತ್ತಿತ್ತು, ಹಿಂಗಾಲಿನ ಉಗುರುಗಳಿಂದ ಬಡಿಯುತ್ತಿತ್ತು. ರಾಕ್ಷಸರ ತಲೆಗಳಿಗೆ ಜಿಗಿಜಿಗಿದು ಕಡಿತ ಕಡಿದು ಎಸೆಯುತ್ತಿತ್ತು. ಎಷ್ಟೋ ರಾಕ್ಷಸರನ್ನು ಉಗುರುಗಳಿಂದ ಸೀಳಿ ಸೀಳಿ ಹಾಕಿತು. ಹೀಗಾಗಿ ಸ್ವಲ್ಪೇ ಸಮಯದಲ್ಲಿ ಆ ರಣಭೂಮಿಯಲ್ಲಿ ರಕ್ತ, ಮಾಂಸ, ಮಜ್ಜೆ, ಮಿದುಳುಗಳು, ಎಲುಬುಗಳು ತುಂಬಿಕೊಂಡು ರುದ್ರ ಭೀಕರವಾಗಿ ಗೋಚರಿಸತೊಡಗಿತು. ಜೊಲ್ಲಿ ಸುರಿಯುವ ಜೊಲ್ಲು ಸುರಿಯುವ ಕಟಬಾಯಿಯಲ್ಲಿ ಮಾಂಸ ಮಾಂಸ ಕಾಲುಗಳಿಗೆ ಸುತ್ತುವರಿದಿದ್ದ ಕರಳಿನ ಎಲೆಗಳು, ಮೈತುಂಬ ಮೆತ್ತಿದ ರಕ್ತದ ಹನಿಗಳಿಂದ ದೇವಿಯ ವಾಹನವಾದ ಆ ಸಿಂಹವು ತಾನೇ ಮೃತ್ಯುದೇವತೆಯೇನೋ ಎಂಬಂತೆ ಆ ರಣಭೂಮಿಯಲ್ಲಿ ತಿರುಗಾಡಹತ್ತಿತು. ದೇವಿಯಿಂದ ಕೆಲವು ಬಲವು, ಸಿಂಹದಿಂದ ಕೆಲವು ಬಲವು ನಾಶವಾದವು. ಶುಂಭನಿಗೆ ರಣರಂಗದ ಸುದ್ದಿ ಮುಟ್ಟಿತು. ಪ್ರಭೂ, ಆ ಹೆಂಗಸು ಬಹುಬಲಾಢ್ಯಳು, ಸಿಂಹವೂ ಕೂಡ ಅತ್ಯಂತ ಬಲಶಾಲಿಯಾಗಿದೆ ಎಂದು ತಿಳಿಸಿದ ಚಾರರು ಧೂಮ್ರಾಕ್ಷನು ನಾಶವಾದ ಬಗೆಯನ್ನು ಶುಂಭನಿಗೆ ವಿವರವಾಗಿ ಪರಿಪರಿಯಾಗಿ ತಿಳಿಸಿದರು. ಶುಂಭನು ಹೆಂಗಸು ಯುದ್ಧ ಮಾಡಿದ್ದನ್ನು, ಸಿಂಹದ ಪರಾಕ್ರಮವನ್ನು, ಧೂಮ್ರಲೋಚನನು ಮಡಿದ ಸಂಗತಿಯನ್ನು ವಿವರವಾಗಿ ಕೇಳಿ ಬಹುಕೋಪದಿಂದ ಹಲ್ಲು ಕಡಿಯುತ್ತಾ ಪ್ರಳಯ ಕಾಲದ ರುದ್ರನಂತೆ ಕಣ್ಣು ಹಾಗೂ ಕಿವಿಗಳಿಂದ ಕಿಡಿಕಾರತೊಡಗಿದನು. ಶುಂಭನು ಆಗಿಂದಾಗಲೇ ಪ್ರಚಂಡ ಪರಾಕ್ರಮಿಗಳಾದಂತಹ ಚಂಡಮುಂಡರನ್ನು ಕರೆದು ಅವರಿಗೆ, ಆ ದುಷ್ಟ ಸ್ತ್ರೀಯಳ ಮುಖಕ್ಕೆ ಬಡಿದು ಮುಂದಲೆ ಹಿಡಿದುಕೊಂಡು ಎಳೆದುಕೊಂಡು ಬನ್ನಿರಿ, ನಿಮ್ಮ ಚದುರಂಗ ಬಲ ಸಮೇತವಾಗಿ ಹೊರಡಿರಿ, ಆ ದುಷ್ಟ ಸಿಂಹವನ್ನು ಕೂಡ ಕೊಂದು ಬೇಗನೆ ನನಗೆ ಬಂದು ಭೇಟಿಯಾಗಿರಿ ಎಂದು ಆಜ್ಞೆ ಮಾಡಿದನು. ಈ ಕಡೆಯಲ್ಲಿ ದೇವಿಯು ರಾಕ್ಷಸ ಸೈನ್ಯ ಬರುವ ದಾರಿಯನ್ನು ಕಾಯುತ್ತಾ ಎಲ್ಲ ದೇವತೆಗಳನ್ನು ಕೂಡಿಕೊಂಡು ಹೂಂಕರಿಸುತ್ತಾ ಯಾವಾಗ ದೈತ್ಯರನ್ನೆಲ್ಲ ಹೊಡೆದು ಕೊಲ್ಲುವೆನೋ ಎಂದು ಎಣಿಕೆ ಹಾಕುತ್ತಾ ಹಲ್ಲು ಕಡಿಯುತ್ತಾ ಮನಸ್ಸಿನಲ್ಲಿಯೇ ಚಿದಾನಂದ ಸದ್ಗುರುಗಳನ್ನು ಸ್ಮರಣೆ ಮಾಡಿದಳು. ಇಲ್ಲಿಗೆ ದೇವಿ ಪುರಾಣದ ಹನ್ನೊಂದನೇ ಅಧ್ಯಾಯ ಮುಕ್ತಾಯವಾಯಿತು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಫ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋ ಧೂಮ್ರಲೋಚನ ವಧೋ ನಾಮ ಏಕಾದಶೋಧ್ಯಾಯ.